ಪಿಟಿಷನ್ ಹಾಕಿದಿರಿ, ಯಾವ ಯಾವ ಕಾರಣಗಳಿಂದ ವಿಚ್ಛೇದನವನ್ನ ಗುರುರಾಜ್ ಬಯಸಿದ್ದಾರೆ?
ಹೌದು. ಇದು ಪಿಟಿಷನ್ ಯಾವ ಕಾರಣದಲ್ಲಿ ಹಾಕಿದೆ ಅಂತ ಹೇಳಿದ್ರೆ, ಮೆಂಟಲ್ ಕ್ರುಯಲ್ಟಿ ಮೇಲೆ, mental and physical cruelty ಮೇಲೆ ಹಾಕಿದ್ದೀವಿ under section 13(1)(1)(1A) of the Hindu Marriage Act.
ಓಕೆ,
Cruelty ground ಮೇಲೆ ಹಾಕಿದ್ದೀವಿ ನಾವು.
ಸರ್, ಕಂಪ್ಲೀಟ್ ಆಗಿ ಹೇಳಿ ಸರ್, ಪಿಟಿಷನ್ ಅಲ್ಲಿ ಏನೇನು ಮೆನ್ಷನ್ ಮಾಡಿದ್ದೀರಾ ಡೀಟೇಲ್ ಆಗಿ ಹೇಳಿ ಸರ್.
ಡೀಟೇಲ್ ಆಗಿ ವಿಡಿಯೋ ಪಿಟಿಷನ್ ಅಲ್ಲಿ ಏನಾಗಿದೆ ಅಂತ ಹೇಳ್ತಾರೆ.
ಪಿಟಿಷನ್ ಆಲ್ಮೋಸ್ಟ್ 54 ಪೇಜ್ ಇದೆ.
ಓಕೆ
ಸೊ ಅದರಲ್ಲಿ ಏನಂತ ಹೇಳಿದರೆ, because there are few grounds which we have mentioned in the divorce petition. One is adultery, where she is having an affair with other men, then ill treatment, then also insulting, then taking advantage of the family name and thereby trying to make money out of it. The various other grounds we have mentioned it in detail. And I will be sharing you the copy of the petition in detail.
Sir, ಈಗ ಸದ್ಯಕ್ಕೆ ಕೋರ್ಟ್ ಅಲ್ಲಿ ಯಾವ ಪ್ರೊಸೀಡಿಂಗ್ಸ್ ಆಗಿದೆ, ಮುಂದೆ ಈ ಅರ್ಜಿ ಅಂದ್ರೆ ಪ್ರೊಸೀಡಿಂಗ್ಸ್ ಇಂದ ಹೆಂಗ್ ನಡೀತಾ ಹೋಗುತ್ತೆ? ಸೊ ಈಗ ಅವ್ರಿಗೆ ಅರ್ಜಿ ನೀವು ನೋಟಿಸ್ ಹೋಗಿದೆ ಕೋರ್ಟಿಂದ ಅನ್ನುವಂಥದ್ದು ನಮ್ಗಿರೋ ಮಾಹಿತಿ. ಅವ್ರು ನಮ್ಗಿನ್ನ ನೋಟಿಸ್ ಸಿಕ್ಕಿಲ್ಲ ಅನ್ನುವಂಥದ್ದು. ನೋಟಿಸ್ ಸಿಕ್ಕ ನಂತರ what procedure will be go?
Notice ಇವತ್ತು ಇಶ್ಯೂ ಆಗಿದೆ, because there she will get it, I think, in another 1 or 2 weeks from the court once it is issued. There are various procedures involved so far as the case is concerned. ಏನಂತ ಹೇಳಿದರೆ, ಡಿವೋರ್ಸ್ ಪಿಟಿಷನ್ ಫೈಲ್ ಮಾಡೋ ಮುಂಚೆ we have issued a legal notice, and we have mentioned in the legal notice for the ground which you are asking for a divorce, because fact is that ಅವರ ಮದುವೆ 2018ರಲ್ಲಿ ಆಗಿತ್ತು. Then there is a huge age difference between two of them. When during the time of marriage, I think there are 4 or 5 years difference between them. And trying to take advantage of her degree or her education, she tried to take control over the family, which initially my client or Guru was unable to understand about that. Then which finally, ultimately, she induced him to invest in so many businesses. Finally, all that such businesses were end up in what I can say a loss. Then she wanted to do her IAS, very financed her to go there and do IAS and all that. And she did not do.
ಸ್ವಲ್ಪ ಕನ್ನಡದಲ್ಲೇ
ಅಲ್ಲಿ IAS ಅಂತ ಮಾಡಕ್ ಹೋದ್ರು. IAS ಮಾಡ್ಲಿಕ್ಕೆ ಹೋಗಿ ಅಲ್ಲಿ ಒಂದ ಎರಡೋ ದಿವಸ ಏನೋ ಕ್ಲಾಸ್ಗೆ ಹೋದ್ರು. ನಂತರ ಡೆಲ್ಲಿಗೆ ಹೋದ್ರು.
ಎಲ್ಲಿ ಸರ್ IAS ಮಾಡಕ್ ಹೋಗಿದ್ದು?
ಎರಡೋ ದಿವಸ ಏನೋ ಕ್ಲಾಸಿಗೆ ಹೋಗಿ ಮತ್ತೆ ಕ್ಲಾಸಿಗೇನು ಹೋಗಿಲ್ಲ. ನಂತರ ಒಂದು ಬಿಸ್ನೆಸ್ ಮಾಡೋಕ್ಕೇನೋ ಇದು ಮಾಡಿದ್ರು, ಬಿಸ್ನೆಸ್ ಕೂಡ ಇದಾಗಿಲ್ಲ. ಸೊ ಅದಾದ ನಂತರ ಪುನಃ ಇಲ್ಲಿ ಬಂದು ಇನ್ಸಲ್ಟ್ ಮಾಡೋಕ್ಕೆ ಶುರು ಮಾಡಿದರು. ನಮ್ಮದು ಗುರು ಹತ್ರ ಜಗಳ ಮಾಡೋದು, ಜಗಳ ಮಾಡಿಕೊಂಡು ಅವನದೊಂದು ಬಾಯ್ ಫ್ರೆಂಡ್ ಇದ್ದಾರೆ, ಯಾರು ಅವನು, ಯಾರಪ್ಪ ಅವನು, ಭೈರಪ್ಪ ಅಲ್ಲ, ಅಲ್ಲ, ಭೈರಪ್ಪ ತಂದೆ.
ತಂದೆ ಸರ್ ಅವರು.
There is a boyfriend by name, I forgot his name. Anyways, I share the draft petition, ನಾನು ಶೇರ್ ಮಾಡ್ತೀನಿ. ಅವನ ಮನೇಲಿ ಹೋಗಿ ನಿಲ್ಲೋದು ರಾತ್ರಿ, ಬೆಳಿಗ್ಗೆ ಎತ್ಕೊಂಡು ಬರುವುದು.
ಎಲ್ಲಿ ಸರ್? ಬೆಂಗಳೂರಿನಲ್ಲಿ?
ಬೆಂಗಳೂರಿನಲ್ಲಿ. Radhaiah, his name is Radhaiah, sorry, Radhaiah. ಹುಡುಗ
ರಾಧಯ್ಯ ಇಜ್ಜಮಣಯ್ಯ.
ರಾಧಯ್ಯ.
Radheya, I think Radhaiah.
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 Radha ಅಲ್ಲ, ರಾಧಯ್ಯ.
ಅವ್ರ ಜೊತೆ ಇಲ್ಲಿಗಲ್ ರಿಲೇಶನ್ಶಿಪ್.
ಇಲ್ಲಿಗಲ್ ರಿಲೇಶನ್ಶಿಪ್ ಇತ್ತು, including other boys. Then she was talking, she was any before getting married to my client, ಅವರಿಗೊಂದೇನೋ business ಇದು KSDTಯಲ್ಲಿ HR ಆಗಿದ್ರು, ಅಲ್ಲಿ ಒಂದು ರಿಲೇಷನ್ಶಿಪ್ ಇದ್ದು. Because ಈ ಆಲ್ these events ಏನೇನೋ ಇದೆಯಾ, because it was culminated finally hatredness and end of it ನಾವು ಡಿವೋರ್ಸ್ಗೆ ಅಪ್ಲೈ ಮಾಡಿದ್ವಿ.
ಸರ್, ಈಗ ಒಂದು ಮಹಿಳೆ ಮೇಲೆ ಬೇರೆ ರಿಲೇಶನ್ಶಿಪ್ ಇತ್ತು ಅನ್ನೋದನ್ನ ಹೇಳ್ತಾ ಇದ್ದಾರೆ ಅರ್ಜಿಲಿ.
ಹೌದು.
ಸೊ ಅದಕ್ಕೇನಾದ್ರೂ ಎವಿಡೆನ್ಸ್ಗಳೇ ಇದೆಯಾ ಅದು?
ಎವಿಡೆನ್ಸ್ ಅಲ್ಲ, ಸಿ, ಏನಾಗುತ್ತೆ, ಪಿಟಿಷನ್ ಹಾಕುವಾಗ it is oath to oath.
Okay.
Because see, evidence ಅಂತ ಹೇಳಿದ್ರೆ ನಾನು ನೋಡಿಲ್ಲ, ನೀವು ನೋಡಿಲ್ಲ, ಯಾರು ನೋಡಲ್ಲ. ಅವಳು ಏನು ಇವನ ಹತ್ರ ಹೇಳಿದಾರೆ, ಇವ್ನು ನಮ್ಮ ಹತ್ರ ಹೇಳಿದ್ದೀನಿ. It is only on a oath.
Okay okay okay.
And also I don't know what evidence my client is going to give.
ಮದುವೆ ಆದ ನಂತರ ಆಕೆನೇ ಹೇಳ್ಕೊಂಡಿರೋದು ನನಗೆ ಈ ತರ ಇತ್ತು ಅನ್ನೋದು.
ಮದುವೆ ಆದ ನಂತರ ಹೇಳಿದ್ದಾಳೆ. There is she has admitted it. ನಾವು ನೋಟಿಸ್ ಇಶ್ಯೂ ಮಾಡಿದ್ದೀವಿ. ನೋಟಿಸಲ್ಲಿ ಏನು ಡಿನೈ ಮಾಡಿಲ್ಲ ಅವಳು.
Okay.
There is no denial and you are narrated everything in detail. ನಮ್ಮ ಪಿಟಿಷನ್ ಏನು ಹಾಕಿದ್ದೀವಿ, ಅದರಲ್ಲಿ ಡಿಟೇಲ್ ಆಗಿ ನಾವು ನರೇಟ್ ಮಾಡಿದ್ದೀವಿ.
ಹ್ಮ್ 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 ಓಕೆ.
ಸರ್, ಒಂದು ನೋಟಿಸ್ ಹರಿದಾಡ್ತಿದೆ, ಅದ್ರಲ್ಲಿ ಅವರು ಕೂಡ ಒಂದಷ್ಟು ಆರೋಪಗಳನ್ನ ಮಾಡಿದ್ದಾರೆ.
ಹೌದು, ಅವ್ರದ್ದು ಓನ್.
ಆಮೇಲೆ ಅವರು ಆ ನಟಿ ಹೆಸರನ್ನ ಮೆನ್ಷನ್ ಮಾಡಿದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತ ಪ್ರೂಫ್ಗಳಿದಾವೆ ಅಂತ ಹೇಳ್ತಿದ್ದಾರೆ.
ಹೌದು.
ಸರ್, ಇವಾಗ ನಿಮ್ಮ ಲೀಗಲ್ ನೋಟಿಸ್ಗೆ ಅವರು ಆನ್ಸರ್ ಮಾಡಿದ್ದಾರೆ. ಅದ್ರ ಬಗ್ಗೆ ಹೇಳೋದಾದ್ರೆ ಅವ್ರು ಏನೆಲ್ಲ ಆರೋಪಗಳನ್ನ ಕ್ಲೈಂಟ್ ಮೇಲೆ, ನಿಮ್ ಕ್ಲೈಂಟ್ ಮೇಲೆ ಮಾಡಿದ್ದಾರೆ ಅಂತ?
ಅಲ್ಲಿ ನನ್ನ ಕ್ಲೈಂಟ್ ಮೇಲೆ, ಸಿ, ನಮ್ಮ ನೋಟಿಸ್ ನಾನು ಏನು ಕಳಿಸಿದ್ದೀನಿ, ಅದು ಡಿನೈ ಮಾಡಿದ್ದಾರೆ.
ಮಾಡಿದ್ದಾರೆ ಅಂತ ಹೇಳಿ.
ಆರೋಪ ಏನಿದೆಯಾ, ಅವ್ರದ್ದು ಒಂದೇ ಆರೋಪ ಏನಂತ ಹೇಳಿದ್ರೆ, ನನಗೆ ಎಕ್ಸ್ಟ್ರಾ ಮ್ಯಾರಿಟಲ್ ರಿಲೇಷನ್ಶಿಪ್ ಇದೆ ಅಂತೇಳಿ. One her co actor with her, because anyways I don't want to mention her name because I don't know, I have not seen it. ಆ ಕೋ ಆ್ಯಕ್ಟರ್ ಮೇಲೆ ಎಲಿಗೇಷನ್ ಮಾಡಿದ್ದಾರೆ, ನಿಮ್ಮ FIR ಇದೆ ಅಂತೇಳಿ. ಏನಂತ ಹೇಳಿದರೆ, ಇದು ಮೂವಿಯಲ್ಲಿ ಏನೋ ಪಿಕ್ಚರಲ್ಲಿ ಆದ ಫೋಟೋಸ್ ಎಲ್ಲ ತೆಗೆದು ಅದು ಬೇರೆಯವ್ರಿಗೆ ಸರ್ಕ್ಯುಲೇಟ್ ಮಾಡಿ ನಿಮ್ಮ ಹತ್ರ ಇಂಟಿಮೇಟ್ ರಿಲೇಷನ್ಶಿಪ್ ಇದೆ ಅಂತೇಳಿ ಜನರಿಗೆ ಮಿಸ್ಗೈಡ್ ಮಾಡೋಕ್ಕೆ ನೋಡ್ತಾ ಇದ್ದಾಳೆ.
ಮತ್ತೆ ಮೆಂಟಲಿ ತೊಂದರೆ ಕೊಟ್ಟಿದ್ದಾರೆ, ಮತ್ತೆ ಎಲ್ಲ ರೀತಿಯಲ್ಲಿ ತೊಂದರೆಗಳು ಕೊಟ್ಟಿದ್ದಾರೆ ಅನ್ನೋದು ಕೂಡ ಇದೆ.
ಹೌದು, ಮೆಂಟಲ್ ಏನು ನಾನು ಅವ್ರು ಕೊಟ್ಟದ, ನಮ್ಗೆ ಕೊಟ್ಟದ?
ಇವ್ರಿಗೆ, ನಮ್ಮ ಇವ್ರಿಗೆ, ಶ್ರೀದೇವಿ ಅವ್ರಿಗೆ ಇವ್ರು ತುಂಬಾ ಟಾರ್ಚರ್ ಮಾಡಿದ್ದಾರೆ ಅಂತ ಕೂಡ ಇದೆ ಅದರಲ್ಲಿ.
ಅದು ಟಾರ್ಚರ್ ಮಾಡಿದ್ದಾರೆ, which is not right, because she has to narrate what type of torture, because academy start ಮಾಡಿದ್ದೀವಿ, ಡಾಕ್ಟರ್ ರಾಜ್ಕುಮಾರ್ ಅಕಾಡೆಮಿ ಅಂತೇಳಿ. ಅದರಲ್ಲಿ ಬಿಸ್ನೆಸ್ ಮಾಡುವಾಗ she wanted to come in as a partner, and there are more than around 3 crores rupees transferred from that academy to her account. ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಿದೆ.
ಸರ್.
ಅಥವಾ ಪರ್ಸನಲ್ ಹೋಗಿದೆ?
ಅವರ ಪರ್ಸ್ನಲ್ ಅಕೌಂಟಿಗೆ ಹೋಗಿದೆ.
ಎಷ್ಟು ಅಮೌಂಟ್ ಎಷ್ಟು ಸರ್ ಹೆಸರು ಹೇಳಿ?
ಆಲ್ಮೋಸ್ಟ್ ಮೋರ್ ದೆನ್ 3 ಕೋಟಿ ಅವರ ಪರ್ಸನಲ್ ಅಕೌಂಟಿಗೆ
3 crore.
ಸರ್, ಅಕಾಡೆಮಿಯಿಂದ ಅವರ ಪರ್ಸನಲ್ ಅಕೌಂಟ್ ಹೋಗಿದೆಯಾ?
ಹೋಗಿದೆ. ಹೌದು, ಅಕಾಡೆಮಿಯಿಂದ ಹೋಗಿದೆ. ಅದಾದ ನಂತರ ಇನ್ನೊಂದು ಸ್ಟಾರ್ಟ್ ಮಾಡಿದ್ವಿ ಬಿಸ್ನೆಸ್, ರಾಜ್ಕುಮಾರ್ ಲರ್ನಿಂಗ್ ಆ್ಯಪ್ ಅಂತೇಳಿ. ಅದರಿಂದ ಕೂಡ ಇಲ್ಲಿಗಲಿ ಮನಿ ಅವ್ರ ಅಕೌಂಟ್ಗೆ ಅವ್ರು ಇದು ಮಾಡಿದ್ದಾರೆ. ಯಾವ ರೀತಿ ಮೆಂಟಲ್ ಹ್ಯಾರಾಸ್ಮೆಂಟ್ ಆಗ್ತದೆ ಅಂತ ನಮಗೆ ಗೊತ್ತಿಲ್ಲ. We are unable to understand. In fact I am ನಾನು ಡ್ರಾಫ್ಟ್ ನಿಮ್ಮ ಹತ್ರ ಶೇರ್ ಮಾಡ್ತೀನಿ, how we are being, ನನ್ನ ಕ್ಲೈಂಟ್ ಹೇಗೆ ಮೆಂಟಲ್ ಹೆರಾಸ್ ಆದ, taking advantage of the family name, his image, ಎಲ್ಲ ಟೈಮಲ್ಲಿ ಥ್ರೆಟ್ ಮಾಡೋದು, ನಿನ್ನನ್ನು ಬಿಡಲ್ಲ, ನಾನು ಮೀಡಿಯಾಕ್ಕೆ ಹೋಗ್ತೀನಿ, ನಿನ್ನ ಮೇಲೆ ಸುಳ್ಳು ಕೇಸ್ ಹಾಕ್ತೀನಿ, ನಿನ್ನ ಮೇಲೆ ಸುಳ್ಳಲ್ಲ, ನಿನ್ನ ಮೇಲೆ ಕೇಸ್ ಹಾಕ್ತೀನಿ, I will bring you to the, ನಿನಗೆ I will ನಿನಗೆ ದಾರಿಗೆ ತಂದುಬಿಡ್ತೀನಿ. ಈ ಥರ allegations from the day one of the marriage continued. And ಇದೆಲ್ಲ ಇಷ್ಟೆಲ್ಲ ಮನಿ ಎಲ್ಲ ಆಲ್ಮೋಸ್ಟ್ ಅರೌಂಡ್ 20 ಸೈಟ್ ಮೈಸೂರಲ್ಲಿ ಪರ್ಚೇಸ್ ಮಾಡಿದ್ದಾರೆ.
ಸರ್, ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಸರ್.
ಇದರಿಂದ ಅಕಾಡೆಮಿಯಿಂದ ಹೋದ ಮನೆಯಿಂದ 20 ಸೈಟ್ ಮೈಸೂರಲ್ಲಿ ಪರ್ಚೇಸ್ ಮಾಡಿದ್ದಾರೆ. ಇನ್ನೊಂದು ಒಂದು ಸೈಟ್, ಒಂದು ಅಪಾರ್ಟ್ಮೆಂಟ್ ಬೆಂಗಳೂರಲ್ಲಿ ಬುಕ್ ಮಾಡಿದ್ದಾರೆ. ಎಲ್ಲ ಅಕಾಡೆಮಿದು ಮನಿ. ಇವಾಗ USಗೆ ಇಫ್ ನನ್ನೊಟ್ಟಿಗೆ ಒಳ್ಳೆ ರಿಲೇಷನ್ ಇದ್ದರೆ ನನ್ನನ್ನು ಬಿಟ್ಟು USಗೆ ಹೋಗ್ತಾ ಇರಲಿಲ್ಲ ಅವಳು. USಗೆ ಒಂದು ವರ್ಷ ಮುಂಚೆ ಬಿಟ್ಟು ನನಗೆ ಸುಳ್ಳು ಹೇಳಿ USಗೆ ಹೋಗಿ ಅಲ್ಲಿ ಎಜುಕೇಷನ್ ಮಾಡ್ತಾ ಇದ್ದಾಳೆ.
ಏನು ಓದ್ತಿದ್ದಾರೆ ಸರ್ ಅವರು?
ಸರ್, ಅವ್ರು ಹೇಳಿದ್ದಾರೆ ಇವರೇ ಫೋರ್ಸ್ಫುಲಿ
ಹಾಂ,
US ಅಲ್ಲಿ ಏನು?
ನನ್ನನ್ನ ಕಳಿಸ್ಕೊಟ್ರು ಅಂತ ಹೇಳಿ.
ಸರ್, US ಅಲ್ಲಿ ಏನು ಮಾಡ್ತಿದ್ದಾರೆ ಸರ್?
ಅವಳು ಮಾಸ್ಟರ್ಸ್ ಮಾಡ್ತಾ ಇದ್ದಾರೆ.
ಯಾವ master sir?
Masters in business, she's an MBA, some MBA ಅಲ್ಲಿ some masters, is masters in education ಅಂತ ಏನೋ ಮಾಡ್ತಾ ಇದ್ದಾರೆ.
ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್ ಖರೀದಿ ಮಾಡಿದ್ದಾರೆ ಸರ್.
ಒಂದು ಅಪಾರ್ಟ್ಮೆಂಟ್ ಖರೀದಿ ಮಾಡಿದ್ದಾರೆ.
ಎಷ್ಟು ಸರ್? ಒಂದ ಸರ್?
ಹಾಂ, ಒಂದು
ಸರಿ
ಸರ್, ಬೇರೆ ಏನೇನು
ಅಪಾರ್ಟ್ಮೆಂಟ್
ಎಲ್ಲಿ ಸರ್ ಅದು?
ಬೆಂಗಳೂರಿನಲ್ಲಿ ಅಪಾರ್ಟ್ಮೆಂಟ್ ಮತ್ತೆ
ಬೆಂಗಳೂರಲ್ಲಿ ಅಪಾರ್ಟ್ಮೆಂಟ್, ಮೈಸೂರಲ್ಲಿ ಒಂದು 20 ಸೈಟ್ಸ್, 20 ಸೈಟ್ಸ್
20 ಸೈಟ್.
ಅದು ಲೇಔಟ್ ಮಾಡಿದ್ದಾರೆ ಸರ್.
ಲೇಔಟ್ ಅದು ಗೊತ್ತಿಲ್ಲ ನನಗೆ, ಮಾಡಿರ್ಲಿಕ್ಕೂ ಸಾಕು, because ಇಲ್ಲಿಂದ ಕೋಟಿಗಟ್ಟಲೆ ಹಣ.
ಸರಿ, ಇಷ್ಟೆಲ್ಲ ಆಗುವಾಗ ಫ್ಯಾಮಿಲಿಲಿ ಅಟ್ಲೀಸ್ಟ್ ಅವ್ರನ್ನೇನಾದ್ರು ಕರೆದು ಮಾತುಕತೆ ಮಾಡಿ ಅಥವಾ ಸರಿಯಾಗಿ ಹೋಗಿ ಅನ್ನುವಂಥದ್ದು ಏನಾದ್ರು ಒಂದು ರಾಜಿ ತರದ್ದು ಏನಾದ್ರು ಆಗಿತ್ತಾ ಈ ಮೊದಲು?
ಅಲ್ಲ, ಮಾತುಕತೆ ಏನಂತ ಹೇಳಿದರೆ she was not willing for any talk.
Okay
Because ಅದಕ್ಕಿಂತ ಮುಂಚೆ ಏನಂತ ಹೇಳಿದರೆ ಅವಳು ಅಕಾಡೆಮಿ ಬಿಟ್ಟು ಹೋಗುವಾಗಲೂ she said, I am not going to come with you, I am not going to stay with you. ನಮ್ಮ ಗುರು ಇನ್ಸಿಸ್ಟಿಂಗ್ ಫಾರ್ ಅ ಫ್ಯಾಮಿಲಿ. ಆ ಟೈಮಲ್ಲಿ ಏನು ಹೇಳ್ತಾಳೆ, ನನಗೆ ಮನಸ್ಸಿಲ್ಲ ನಿನ್ನ ಹತ್ರ ಫ್ಯಾಮಿಲಿ ಮಾಡೋಕ್ಕೆ ಅಂತ ಹೇಳ್ತಾಳೆ. USಗೆ ಹೋದ ನಂತರ ತುಂಬ ಡಿಸ್ಕಷನ್ ಆಗ್ತಾ ಇರುತ್ತೆ ಇವ್ರ ಮುಂಚೆ. ಅವಳೇನು ಹೇಳ್ತಾಳೆ, ನೀನು USಗೆ ಬಂದು ಸೆಟ್ಲಾಗು, ನಾನು ನನ್ನ ಮಕ್ಕಳಿಗೆ ಕರ್ನಾಟಕದಲ್ಲಿ ಬೇಡ, US ಅಲ್ಲಿ ಮಾತ್ರ ಅಂತೇಳಿ USಗೆ ಫೋರ್ಸ್ ಮಾಡ್ತಾಳೆ. ನನ್ನ ಕ್ಲೈಂಟ್ ಹೇಳ್ತಾರೆ, ನಂದು ಕೆರಿಯರ್ ಇಲ್ಲಿದೆ, ನಾನು ಫಿಲ್ಮಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ, ನನಗೆ ಅಲ್ಲಿ ಬರೋಕ್ಕಾಗಲ್ಲ ಅಂತೇಳಿ.
ಓಕೆ.
ಅದಕ್ಕೆ ಏನು ಹೇಳ್ತಾಳೆ, ನೀನು ಬರೋದಿದ್ರೆ ತೊಂದರೆ ಇಲ್ಲ, ನಾನು ನನ್ನ ಬಾಯ್ ಫ್ರೆಂಡ್ ರಾಧಾನಿಂದ ಸ್ಪರ್ಮ್ ಡೊನೇಟ್ ತಗೊಳ್ತೀನಿ, ಅದರ ಮೇಲೆ ನಾನು IVF ಅಲ್ಲಿ ನಾನು ಚೈಲ್ಡ್ ಮಾಡಿಕೊಂಡು ನಾನು ನನ್ನ ಸಂಸಾರ ನಡ್ಸ್ಕೊಳ್ತೀನಿ, ನೀನು ಬೇಡ ಅಂತೇಳಿ. These are all mental cruelties, these are all humiliation which I suffered. ನಮ್ಮ ಕ್ಲೈಂಟ್ ಏನೋ ಸಫರ್ ಆಗಿದ್ದಾನೆ. ನಾನು ಡ್ರಾಫ್ಟ್ ಶೇರ್ ಮಾಡ್ತೀನಿ, everything we are narrated there, black and white everything is there.
Sir, ಎಷ್ಟು ವರ್ಷದಿಂದ ಸಂಬಂಧ ಅಳಿಸಿ ಸರ್ ಎಷ್ಟು?
ಯಾರ? ರಾಧಾಯನ ಮದುವೆ ಮುಂಚೆನೂ ಬಾಯ್ ಫ್ರೆಂಡ್, ಮದುವೆ ಮುಂಚೆನೂ ಅವನು ಬಾಯ್ ಫ್ರೆಂಡ್ ಆಗಿದ್ದ.
ಮದುವೆ ಮುಂಚೆ?
ಆ ರಾಧಾಯ ಜೊತೆ ಏನಂತ ಹೇಳಿದ್ರೆ, ಇವರು ಎಲ್ಲ ಪಿಕ್ನಿಕ್ ಎಲ್ಲ ಹೋಗುವಾಗ she use to insist Radhaya ಕೂಡ ಬರ್ಬೇಕಂತೇಳಿ ನಮ್ಮೊಟ್ಟಿಗೆ. ರಾಧಾಯ ಬಂದರೆ ಮಾತ್ರ ಬರ್ತೀನಿ ಅಂತ. ರಾಧಾಯ ಬರದಿದ್ರೆ ಇದು ಮಾಡೋದು, ಫೋರ್ಸ್ ಮಾಡೋದು ಅವನನ್ನು ಕರೀಲಿಕ್ಕೆ. ಅವನು ಬಂದ ನಂತರ ಏನು ಮಾಡೋದು ಅಂತ ಹೇಳಿದ್ರೆ, ಬೆಳಿಗ್ಗೆ ಇಬ್ಬರು ನಮ್ಮ ಗುರು ಮತ್ತೆ ಇವಳು ಶ್ರೀದೇವಿ ಮನೆ ರೂಮಲ್ಲಿದ್ದರೆ, ಅವನು ಹೇಳುವ ಮುಂಚೆ ಅವನು ಮತ್ತೆ ರಾಧಯ್ಯ they used to go for a walk. ಎಲ್ಲಿಯಾದರೂ ಊಟ ಮಾಡುವಾಗ she used to never sit. ನನ್ನ ರಾಧ ಗುರು ನಂತ ಬಿಸೈಡ್ಸ್ ಅವ್ರು she is never used to sit. ಅದಾದ ನಂತರ ಏನಾಯಿತು, ಇವಾಗ ರಾಧಯ್ಯ ಮದುವೆ ಆದ. Few months back he got married, and that point of time ಏನಾಯಿತು, ಇವಳು ಒಂದು ವಾರ ನನ್ನ ಮನೆಯಲ್ಲಿದ್ದು ಯಾರ ಹತ್ರನೂ ಮಾತಾಡಿಲ್ಲ, ಊಟನೂ ತಿಂದಿಲ್ಲ. ಅದಾದ ಏನಾಯ್ತು, ರಾಧಯ್ಯನ ಹೆಂಡತಿ ಯಾವಾಗ ಹೊರಗಡೆ ಹೋಗ್ತಾಳ, ಇವಳು ಅವನನ್ನು ಮೀಟ್ ಆಗ್ತಾ ಇದ್ಲು. ಈಗ ಏನಾಗಿದೆ, ಅವಳ ಇಲ್ಲಿಗಲ್ ಆಕ್ಟಿವಿಟೀಸ್ ಹೊರಗೆ ಬರುತ್ತೆ ಅಂತೇಳಿ ನನ್ನ ಮೇಲೆ ಸುಮ್ಮನೆ ಎಲಿಗೇಷನ್, ನಾನು ಸಪ್ತಮಿ ಜೊತೆ ಕೋ ಆಕ್ಟರ್ ಜೊತೆ ನನಗೆ ರಿಲೇಷನ್ಶಿಪ್ ಇದೆ ಅಂತೇಳಿ ಎಲಿಗೇಷನ್ ಮಾಡ್ತಾ ಇದ್ದಾಳೆ. This is nothing but an afterthought. ನಾನು ನೋಟಿಸ್ ಇಶ್ಯೂ ಮಾಡಿದ ನಂತರ ಈ ಥರ ನನ್ನ ಮೇಲೆ ಎಲಿಗೇಷನ್ ಮಾಡ್ತಾ ಇದ್ದಾರೆ ನನ್ನ ಕ್ಲೈಂಟ್ ಮೇಲೆ.
ಏನಾದ್ರು ಈ ಸಾಕ್ಷಿನ ಇಟ್ಕೊಂಡಿದ್ದಾರೆ ಸರ್ ಅದು?
ಯಾವುದು?
ಸಪ್ತಮಿ ಜೊತೆ.
ಅದು ಗೊತ್ತಿಲ್ಲ ನನಗೆ. Because see, when somebody is a public figure or a social person, ಫಿಲ್ಮಲ್ಲಿ ನಿಮ್ಗೆ ಗೊತ್ತಿದೆ, ಆ್ಯಕ್ಟ್ ಮಾಡುವಾಗ there may be intimate scenes. Somebody taking photo of that and saying that you are having an affair, I don't know, I am unable to understand what type of affair is it.
So ಅಂದ್ರೆ ಈ ನೋಟಿಸ್ ಇನ್ನೂ ರೀಚ್ ಆಗಿಲ್ಲ ಶ್ರೀದೇವಿ?
ನೋಟಿಸ್ ರೀಚ್ ಆಗಿದೆ, ಅವ್ರು ರಿಪ್ಲೈ ಮಾಡಿದ್ದಾರೆ ಕೋರ್ಟಿಂದ. ಇವತ್ತು ಕೋರ್ಟಲ್ಲಿಗೆ ಕೋರ್ಟಿಂದ ನೋಟಿಸ್ ಇವತ್ತು ಇಶ್ಯೂ ಆಗಿದೆ.
ಇಲ್ಲ ಸರ್, ಲೀಗಲ್ ನೋಟಿಸ್ ಓಕೆ, ಇವತ್ತು ಕೋರ್ಟ್.
ಇನ್ನೊಂದು ಒಂದು ವಾರದೊಳಗಡೆ ನೋಟಿಸ್ ರೀಚ್ ಆಗುತ್ತೆ.
ಓಕೆ, ಸೊ ಫೈನಲಿ ಇದು ಪ್ಯಾಚಪ್ ಆಗುವ ಸಾಧ್ಯತೆಗಳೇ ಇಲ್ಲ ಮೇಲ್ನೋಟಕ್ಕೆ ನೋಡಿದ್ರೆ, ನಿಮ್ ಕ್ಲೈಂಟ್ ನೀವು ನೋಡೋದಾದ್ರೆ.
ನಾವು ಪ್ಯಾಚಪ್ ಅಂತ ಹೇಳಿದ್ರೆ, because ನಮ್ಮ ಕ್ಲೈಂಟ್ ಎಲ್ಲ ಇಬ್ಬರನ್ನು ನೋಡುವಾಗಲೂ ಅವಳ ರಿಪ್ಲೈಯಲ್ಲಿ, ಅವರ ಲೀಗಲ್ ನೋಟಿಸಲ್ಲಿ ತುಂಬ ಸಲ ಹೇಳಿದ್ದಾಳೆ ಅವಳು, ನನಗೆ ಬೇಡ. Because ಈ ಇಬ್ಬರು ಒಟ್ಟಿಗೆ ಇದ್ರೆ ತೊಂದರೆ ಇಲ್ಲ. Because ಈ ನಾನು ಗಂಡಾದರೆ I can stay with ಒಂದು ಹುಡುಗಿ ಜೊತೆ, ನನಗೆ ನನ್ನ ಹೆಂಡತಿ ಜೊತೆ ಹೊಂದಾಣಿಕೆ ಆಗ್ಬೋದು, because I am not being insulted there. ನನಗೆ ಇನ್ಸಲ್ಟ್, ಹ್ಯುಮಿಲಿಯೇಷನ್ ಮತ್ತು there is no compatibility, doubting. So these are all factors, because even ಇದು ಪ್ಯಾಚಪ್ ಆದರೂ she has to leave her extra marital affairs, which is not willing.
So ಅಂದ್ರೆ ಟೋಟಲ್ ಈಗ ಅಕಾಡೆಮಿ ಒಂದಿಷ್ಟು ದುಡ್ಡು ತಗೊಂಡು ಹೋಗಿದ್ದಾರೆ ಅಂದ್ರೆ ಇಡೀ ಅವರ ಫ್ಯಾಮಿಲಿಯಿಂದ ಅಥವಾ ಗುರುರಾಜ್ ಕಡೆಯಿಂದ ಹಣ ಅಥವಾ ಇವ್ರ ಫ್ಯಾಮಿಲಿಯಿಂದ ಹಣ ಎಷ್ಟು ತಗೊಂಡು ಹೋಗಿದ್ದಾರೆ?
ಆಲ್ಮೋಸ್ಟ್ 4 ಕೋಟಿ ಚಿಲ್ಲರೆ ಹಣ, 4, 4.5 ಕೋಟಿ ಚಿಲ್ಲರೆ ಹಣ ಹೋಗಿದೆ. ನಮ್ಮ ಫ್ಯಾಮಿಲಿ ಪರ್ಸನಲ್ ಪ್ರಾಪರ್ಟೀಸ್ ಬ್ಯಾಂಕಿಗೆ ಮಾರ್ಗೇಜ್ ಆಗಿದೆ. ನಾವು ಇವಾಗ ಆ ಲೋನ್ ಪೇ ಮಾಡ್ತಾ ಇದ್ದೀವಿ. ಮತ್ತು ರೀಸೆಂಟ್ಲಿ ಮೊನ್ನೆ ಒಂದು 2 ವಾರ ಮುಂಚೆ ಆಲ್ಮೋಸ್ಟ್ ಒಂದು 7 ಲಕ್ಷ ರೂಪಾಯಿ ಕೂಡ ನಮ್ಮ ಅಕಾಡೆಮಿಯಿಂದ ಇಲ್ಲಿಗಲಿ ಅವರು ಶ್ರೀದೇವಿ ತಂಗಿದ್ದಾರಲ್ಲ ವಿಜಯಲಕ್ಷ್ಮಿ, ಅವರ ಅಕೌಂಟ್ಗೆ ಇಲ್ಲಿಗಲಿ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಮಾರ್ಟಿಗೇಜ್ ಮಾಡಿದ್ದಾರೆ ಅಂದ್ರೆ ಯಾವ್ಯಾವ ಪ್ರಾಪರ್ಟಿ ಮಾರ್ಟಿಗೇಜ್ ಮಾಡಿದ್ದಾರೆ?
ಪ್ರಾಪರ್ಟಿ ಯಾವುದು ಮಾರ್ಗೇಜ್ ಮಾಡಿದ ನನಗೆ ಗೊತ್ತಿಲ್ಲ, because I am not dealing with that.
ಅಂದ್ರೆ family
Mortgage family properties, ಇವರ ಪರ್ಸನಲ್ ಲೋನ್ ಇದೆ, ಫ್ಯಾಮಿಲಿ ಪ್ರಾಪರ್ಟೀಸ್ ಮಾರ್ಗೇಜ್ ಆಗಿದೆ. ಆಲ್ಮೋಸ್ಟ್ ಅರೌಂಡ್ 4, 4.5 crores ಅಕಾಡೆಮಿಯಿಂದ ಅವಳು ಸೈಫನ್ ಮಾಡಿ ಹೋಗಿದ್ದಾಳೆ. ಅಕಾಡೆಮಿ ಮತ್ತು ರಾಜ್ಕುಮಾರ್ ಲರ್ನಿಂಗ್ ಆ್ಯಪ್ ಎರಡರಿಂದ
ಮಾರ್ಟಿಗೇಜ್ ಮಾಡಿ ಲೋನ್ ತಗೊಂಡಿರೋದು.
ಅವ್ರು ಲೋನ್ ತಗೊಂಡಿದ್ದಾರೆ.
ಸರ್, ಅವ್ರು ಹೇಳಿದ್ದಾರೆ, ನಾನಿದ್ದಾಗಲೇ ಮನೆಗೆ ಸಹನಟಿಯನ್ನ ಕರ್ಕೊಂಬರ್ತಿದ್ರು, ಜೊತೆಗೆ ಅನ್ಎಂಪ್ಲಾಯ್ ಆಗಿದ್ರು ಮದ್ವೆಗೂ ಮುಂಚೆ, ಅವ್ರಿಗೆ ಕರಿಯರ್ ಮೇಲೆ ಫೋಕಸ್ ಇರಲಿಲ್ಲ ಅನ್ನುವಂಥದ್ದನ್ನು ಹೇಳಿದ್ದಾರೆ.
ಇಲ್ಲ, ಸಹನಟಿಯನ್ನು ಮದುವೆ ಮುಂಚೆ ಕರ್ಕೊಂಡು ಬಂದೇ ಇಲ್ಲ ಅವರು. So far as I am concern, ನಾನು ಏನು ಹೇಳೋದು ಅಂತ ಹೇಳಿದ್ರೆ, ನಮ್ಮ ಪೆಟಿಷನಲ್ಲಿ ಆದ್ರೆ ಅವರ ರಿಪ್ಲೈಯಲ್ಲಿ ಕೂಡ ಅದಿಲ್ಲ, ನರೇಷನ್ ಇಲ್ಲ, ನಾನು ಸಹನಟಿಯನ್ನು ಕರ್ಕೊಂಡು ಬಂದಿದ್ದೀನಿ ಅಂತೇಳಿ.
ಸರ್, ಈಗ ಇಬ್ರು ಸೇಮ್ ಆರೋಪಗಳು.
ಹೌದು.
ಇವರು ಕ್ರೌರ್ಯ ಮಾಡಿದ್ದಾರೆ, ಅವರು ಕ್ರೌರ್ಯ ಮಾಡಿದ್ದಾರೆ, ಇವರು ಟಾರ್ಚರ್ ಕೊಟ್ಟಿದ್ದಾರೆ,
ಹಾಂ ಹ್ಞೂ ಹ್ಞೂ
ಅಫೇರ್ ಇದೆ,
ಅವರು ಟಾರ್ಚರ್ ಕೊಟ್ಟಿದ್ದಾರೆ,
ಹ್ಞೂ
ಅಫೇರ್ ಇದೆ, ಅವ್ರಿಗೂ ಅಫೇರ್
ಇವ್ರಿಗೂ ಅಫೇರ್ ಇದೆ, ಅವ್ರಿಗೂ ಅಫೇರ್ ಇದೆ.
ಹಾಂ,
ಇದೆ, ಸೇಮ್ ಟು ಸೇಮ್.
ಇದೇನು ಒಬ್ರಿಗೊಬ್ರು ಏನು ಆರೋಪಗಳನ್ನ ಮಾಡ್ಕೊಳ್ತಾ ಇರೋದು, ಇದು ನಿಜನಾ?
ಅಲ್ಲ, ನಮ್ಮ ಕ್ಲೈಂಟ್ಗೆ FIR ಇಲ್ಲ ಅಂತ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಅವರ ರಿಪ್ಲೈ ನೋಟಿಸಲ್ಲಿ ಅವ್ರು ಹೇಳ್ತಾರೆ, ನನ್ನ ಕ್ಲೈಂಟ್ ಇಂದ ಪ್ರಾಬ್ಲಮ್ ಇದೆ, ಅವರು sexually attractive, sexual problem ಇದೆ ಅಂತ ಹೇಳ್ತಾರೆ
ಯಾರಿಗೆ?
ಯಾರಿಗೆ?
ನಮ್ಮ ಕ್ಲೈಂಟ್ಗೆ.
ಕ್ಲೈಂಟ್ಗೆ.
ಆ್ಯಂಡ್ ಅದು ನನ್ನ ಕ್ಲೈಂಟ್ಗೆ ಇದ್ದರೆ how can he say that ಅವನಿಗೆ FIR ಇದೆ ಅಂತೇಳಿ?
ಸರ್, ಈಗ ನೀವ್ ಹೇಳ್ತಾ ಇದ್ದೀರಾ ಶ್ರೀದೇವಿ ಅವ್ರಿಗೆ ಮದ್ವೆ ಮುಂಚೆನೆ ಅಫೇರ್ ಇತ್ತು, ಬಾಯ್ ಫ್ರೆಂಡ್ ಜೊತೆ ಅಫೇರ್, ಆವಾಗ ಯಾಕೆ ಮಾತಾಡ್ಲಿಲ್ಲ?
ಹಾಂ, ಹೌದು ಹೌದು ಹೌದು.
ಈಗ ಅವ್ರ ಬಗ್ಗೆ ಕೇಳಿ ಬಂದಾಗ ಯಾಕೆ ಇದೆಲ್ಲ ಎತ್ತುತ್ತಾ ಇದ್ದೀರಾ?
ಹಾಂ, ಅದು ಇಂಪಾರ್ಟೆಂಟ್ ಕ್ವಶನ್.
ಆಮೇಲೆ ಅದು ಅಷ್ಟೇ ಸರ್, ಟ್ರಿಪ್ ಹೋದಾಗ ಎಲ್ಲ ಕಡೆ ಕರ್ಕೊಂಡು ಹೋಗೋದು,
ಹಾಂ,
ಕರ್ಕೊಂಡು ಹೋಗ್ತಾ ಇದ್ರು
ಅದನ್ನ ಯಾಕೆ ಪ್ರಶ್ನೆ ಮಾಡ್ಲಿಲ್ಲ, ಇವಾಗ ಯಾಕೆ ಬಂತು?
ಅಲ್ಲಲ್ಲ, ಏನಾಯಿತು, there are two things.
ಈಗ ಯಾಕೆ?
ನಾನು ಮದುವೆ ಆದ ನಂತರ ಇವಳು ಸರಿಯಾಗಿ ಬೋಧಿಸಿ, ಮದುವೆ 2015ರಲ್ಲಿ ನಮ್ಮದು ಭೇಟಿ, 2016ರಲ್ಲಿ ಇವ್ರದ್ದಿಬ್ಬರದ್ದು ಭೇಟಿ ಆಗುತ್ತೆ. ಭೇಟಿ ಆದ ನಂತರ ಏನಾಗುತ್ತೆ, ಇವಳು try to take advantage of the relationship and weakness of the family, financial ಆ್ಯಕ್ಟಿವಿಟೀಸಲ್ಲಿ involve ಮಾಡಲಿಕ್ಕೆ ನೋಡ್ತಾಳೆ. ಆವಾಗ ಏನಾಗುತ್ತೆ, ಇನ್ವಾಲ್ವ್ ಮಾಡುವಾಗ ಅವಳೇ ಕಂಟ್ರೋಲ್ ತಗೊಳ್ಳಿಕ್ಕೆ ನೋಡ್ತಾಳೆ ಎಂಟೈರ್ ಫ್ಯಾಮಿಲಿದು. Family understood it and ask to keep her aside. Then ಏನು ಮಾಡ್ತಾಳೆ, ಮೆನಿಪುಲೇಟ್ ಮಾಡಿ somehow she took advantage of YuvaRajkumar. Though his Parvathamma Rajkumar said, though his parents said that she is not a good girl, don't go ahead, he took a risk in his life and he married her.
He was aware of that manipulation, but still he was, ಅವನಿಗೆ ಏನು ಹೋಪ್ ಇತ್ತು ದಟ್ ಅವಳು ಸರಿ ಆಗ್ತಾಳೆ ಅಂತ ಹೇಳಿ ಒಂದಲ್ಲ ಒಂದು ದಿವಸ. ಏನಂತ ಹೇಳಿದ್ರೆ, ಫೈನಲಿ ರಿಕ್ವೆಸ್ಟ್ ಮಾಡಿದೆ, ನಾವೊಂದು ಫ್ಯಾಮಿಲಿ ಇಟ್ಕೊಳ್ಳುವ, ಮಗು ಮಾಡ್ಕೊಳ್ಳುವ ಅಂತೇಳಿ. ಫಾರ್ which ಅವಳು ರೆಡಿ ಇರಲಿಲ್ಲ. ನನಗೆ ಇಲ್ಲಿ ನನಗೆ ಮಗು ಬೇಡ, ನನಗೆ US ಅಲ್ಲಿ ಮಾತ್ರ ಮಗು ಬೇಕು, ಇಲ್ಲಿ ಮಗು ಆದರೂ ನಿನ್ನ ಮನೆಯಲ್ಲಿ ನಾನು ಇರೋಕ್ಕೆ ಬಿಡಲ್ಲ, ನಿನ್ನ ಮನೆಯಲ್ಲಿ ಮಗು ಬೆಳಿಬಾರ್ದು, ಇಲ್ಲಾಂದರೆ ಅದು ನಿನ್ನ ಥರ ಆಗುತ್ತೆ, ನಿನ್ನ ಅಣ್ಣನ ಥರ ಆಗುತ್ತೆ ಅಂತ ನನಗೆ ಬ್ಲೇಮ್ ಮಾಡಲಿಕ್ಕೆ ಶುರು ಮಾಡಿದರು. ಅದಾದ ನಂತರ ಇಲ್ಲಿಗಲಿ ಅಲ್ಲಿ ಹೋಗಿ ಅಲ್ಲಿ ನಂತರ ನಾನು ಪುನಃ ಫೋರ್ಸ್ ಮಾಡುವಾಗ, ಬೇಡ ನಿಂದು ಮಗು ಬೇಡ, ನಾನು ರಾಧಾನ ಜೊತೆ ಅವನು ಸ್ಪರ್ಮ್ ತಗೊಂಡು IVF ಮುಖಾಂತರ ನಾನು ಮಗು ಮಾಡ್ಕೊಳ್ತೀನಿ ಅಂತ. This is what she has said.
Sir, ಇದೆಲ್ಲವೂ ಮಾಡಿಸ್ತಾ ಇರೋದು ಆ ನಟಿ, ಖ್ಯಾತ ನಟಿ, ಆಕೆಯನ್ನ ಮದ್ವೆ ಆಗೋದಕ್ಕೋಸ್ಕರ ಇದೆಲ್ಲವೂ ಕೂಡ ನಡೀತಾ ಇದೆ, ಹಿಂಗೆಲ್ಲವೂ ಆಗ್ತಾ ಇದೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ, ನಿಜಾನ?
ಇಲ್ಲ ಇಲ್ಲ, ಅದು ಸುಳ್ಳು, ಅದು ಸುಳ್ಳು. ಆ ಖ್ಯಾತ ನಟಿ ಯಾರಂತಲೂ ಅವಳು ಒಂದು ಮೋರ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವು ಹೇಳಿದ್ರಿ ಮನೆಗೆ ಬರ್ತಾ ಇದ್ನಂತೇಳಿ. ಯಾರಾದರೂ ನನ್ನ ಮನೆಗೆ ಬಂದರೆ, ನನ್ನ ಕೋ ಆ್ಯಕ್ಟರ್ ಅವ್ರು ನನ್ನ ಯಾರನ್ನಾದ್ರು ನಾನು ಕರ್ಕೊಂಡು ಹೋದರೆ ಡಸಂಟ್ ಮೀನ್ that ನನಗೆ FIR ಇದೆ ಅಂತೇಳಿ. Is being open. ಅವಳು ಇದ್ರು, ಇವಳು ಬಂದಿದ್ದಾಳೆ. How she came to know? ಅವಳು ಕೂಡ ಇದ್ರಲ್ವಾ? ನಾನು ಒಂದು ಹುಡುಗಿಯನ್ನು ಮನೆ ಕರ್ಕೊಂಡು ಹೋದರೆ ನನ್ನ ಕೋ ಆ್ಯಕ್ಟರನ್ನು ಹೇಗೆ ಅಡಲ್ಟ್ ಹೇಗಾಗುತ್ತೆ, ಇಲ್ಲ ನನಗೆ FIR ಅಂತ ಹೇಗೆ ಪಾಯಿಂಟ್ ಮಾಡ್ತೀರಿ?
ಸರ್, ಅವರು ಮನೆಗೆ ಕರ್ಕೊಂಡು ಹೋಗ್ತೀವಿ ಇದ್ರು ಅಂತ ಬಂದು ಹೇಳಿದ್ರು.
ಹಾಂ,
ನಾನು ವಿಂಟರ್ಗೆ ಅಂತ ಬ್ರೇಕ್ ಬಂದಾಗ, ವಿದೇಶದಿಂದ ಬೆಂಗಳೂರಿಗೆ ಬಂದಾಗ ಹೋಟೆಲ್ ರೂಮ್ನಲ್ಲಿ ಇಬ್ರು ಸ್ನೇಹಶೀಲವಾಗಿರುವಾಗ ನಾನು ನೋಡಿದೀನಿ ಅವರಿಬ್ರನ್ನ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು, ಅದು ಸುಳ್ಳು.
ಸರ್, ರಾಜ್ಕುಮಾರ್ ಅಕಾಡೆಮಿದು FIR ಆಗಿದೆ ಅಂತಲ್ಲ ಸರ್?
ಆಗಿಲ್ಲ ಆಗಿಲ್ಲ, ಅದು ನನ್ನ ನಾಲೆಜಲ್ಲಿಲ್ಲ. ಏನು FIR ಬಗ್ಗೆ ನನಗೆ
FIR ಮಾಡಿಸಿದ್ದಾರೆ ಅವ್ರ ಮೇಲೆ.
ಸರ್, ಈಗ ಕ್ರೌರ್ಯ ಅಂತ ಮೆನ್ಷನ್ ಇದೆಯಲ್ಲ, ಯಾವ ರೀತಿ ಕ್ರೌರ್ಯ ಅಂದ್ರೆ ಏನಾದ್ರು ಹೊಡೆಯೋದಾ ಆ ರೀತಿನ?
ಗೊತ್ತಿಲ್ಲ, ಅದು ನನ್ನ ನಾಲೆಜಲ್ಲಿಲ್ಲ.
ಆ ರೀತಿ ಏನಾದ್ರು ಹೊಡೆದು ಆ ಥರ ಏನಾದ್ರು ಮಾಡಿದ್ರೆ ಏನಾದ್ರು ಪ್ರೂಫ್ಸ್ ಇದೆಯಾ ನಿಮ್ಮ ಹತ್ರ?
ಹೊಡೆಯುವುದಲ್ಲ, ಇದು ಮೆಂಟಲ್ ಕ್ರುಯಲ್ಟಿ ಮತ್ತು ಅಡಲ್ಟ್ರಿ, ಇಲ್ಲಿಗಲ್ FIRs, ಬೇರೆಯವ್ರಿಗೆ FIR ಇಟ್ಕೊಂಡಿರೋದು, ನನ್ನನ್ನು ಎಲ್ಲ ಟೈಮ್ ಕಂಪೇರ್ ಮಾಡೋದು ಬಾಯ್ ಫ್ರೆಂಡ್ ಜೊತೆ.
ಓಕೆ.
ರಾಧಾ ಚೆನ್ನ, ಅವನ ಫಿಸಿಕ್ ಚೆನ್ನಾಗಿದೆ, ಅವನು ನನಗೆ ನೀನು ಏನಿಲ್ಲ, ನೀನು ಜನ ವೇಸ್ಟ್, ನೀನು ಆ ರಾಧಾ ಚೆನ್ನಾಗಿದ್ದ, ಅವನ ಫಿಸಿಕ್ ನೋಡು, ನೀನು ಆ ಥರ ಆಗಬೇಕು, ನನಗೆ ಇನ್ಸಲ್ಟ್ ಮಾಡೋದು. ಇನ್ಸಲ್ಟ್ ಮಾಡೋದು ಎಲ್ಲಿ ಅಂತ ಹೇಳಿ ಎಲ್ಲ ಟೈಮ್ ನಾನು ಬೆಡ್ರೂಮಲ್ಲಿ even if I want to have some affair, physical relations with her, ಆ ಟೈಮಲ್ಲಿಯೂ ನೀನು ಹಲ್ಲು ಉಜ್ಕೊಂಡು ಬಂದಿಲ್ಲ, ನಿನ್ನ ಹಲ್ಲು ಇದು ವಾಸನೆ ಬರುತ್ತೆ, ನೀನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡ್ಕೊಂಡು ಬಾ, ಈ ಥರ ಇನ್ಸಲ್ಟ್ ಒಂದಲ್ಲ ಒಂದು every time. Whenever I wanted to get physical with her, I been insulted every time or I been pushed away.
ಅದೆಲ್ಲ ಏನ್ ತಪ್ಪಿಲ್ಲಲ್ಲ ಸರ್, ಒಬ್ರು ಗಂಡ ಹೆಂಡತಿ ಅಂತ ಅಂದಾಗ ಅಲ್ಲಿ ಸ್ನಾನ ಮಾಡ್ಕೊಂಡ್ ಬಾ ಅಂತ.
ಅಲ್ಲ, ಗಂಡ ಹೆಂಡತಿ ಅಂತ ಹೇಳಿದಾಗ ಸಿ, ಅವಳದು ಏಜ್ ಏನು ಇವತ್ತು 35 ವರ್ಷ ಆಗಿದೆ. ನಾನು ಅವಳನ್ನು ಮದುವೆ ಆಗಿದ್ದೀನಿ. ನನಗೆ ಫ್ಯಾಮಿಲಿ ಬೇಕು. ಅವಳು ಇಂಟ್ರೆಸ್ಟ್ ತಗೊಳ್ತಾ ಇಲ್ಲ, ನನಗೆ ಸುಮ್ಮನೆ ಎಲಿಗೇಷನ್ ಮಾಡ್ತಾಳೆ. ನಾನು ಮದುವೆ ಆದ ನಂತರ if I don't have relationship with her, if I don't have get physical with her, then what is that? ನಾನು ಯಾಕೋಸ್ಕರ ಅವಳ ಮದುವೆ ಆಗಬೇಕು?
ಫೈನಲಿ ಈಗ ಡಿವೋರ್ಸ್ ಬೇಕೇ ಬೇಕು ಅನ್ನುವಂಥ ಹಂತಕ್ಕೆ.
ಅಲ್ಲ, ಡಿವೋರ್ಸ್ ಬೇಕಂತ ನಾವು ಹೇಳಿದ್ದೀವಿ. ಅವಳು ಕೂಡ ಡಿವೋರ್ಸ್ ಬೇಕಂತ ಮುಂಚೆ ಹೇಳಿದ್ದಾಳೆ. ವಿ ಬ್ರೇಕಪ್ ಅಂತೇಳಿ ಮೇಲ್ಸ್ ಇದೆ, ಮೆಸೇಜಸ್ ಇದೆ, ಇದು ನಡೆಯಲ್ಲ ಅಂತೇಳಿ. ಇವಾಗ ಏನಂತ ಹೇಳಿದರೆ, she want extortion. ಏನಂತ ಹೇಳಿದ್ರೆ, ಎಷ್ಟು ಹಣ ಬರುತ್ತೆ ಅಷ್ಟು ಬರಲಿ ಅಂತೇಳಿ ಎಕ್ಸ್ಟಾರ್ಷನ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ.
ಈಗ ಲೀಗಲ್ ಪ್ರೊಸೀಜರ್ ಹೆಂಗ? 6 ತಿಂಗಳು ವೇಟಿಂಗ್ ಪೀರಿಯಡ್.
ಅಲ್ಲ, 6 ತಿಂಗಳು ಅದು ಮ್ಯೂಚುವಲ್ ಕನ್ಸೆಂಟಲ್ಲಿ ವೇಟಿಂಗ್ ಪೀರಿಯಡ್ ಇರುತ್ತೆ. ಇದರಲ್ಲಿ ವೇಟಿಂಗ್ ಪೀರಿಯಡ್ ಇಲ್ಲ. ಯಾಕಂದರೆ ಸೆಕ್ಷನ್ 13 ನಾವು ಹಾಕಿದ್ದೀವಿ. ಆಗಿರುವಾಗ ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ, ನೋಟಿಸ್ ಇಶ್ಯೂ ಆಗುತ್ತೆ, ನಂತರ ಮೀಡಿಯೇಷನ್ ಇರುತ್ತೆ. ಮೀಡಿಯೇಷನ್ ಆದ ನಂತರ ಎವಿಡೆನ್ಸ್ ಸ್ಟೇಜ್, ಎವಿಡೆನ್ಸ್ ಆದ ನಂತರ ಆರ್ಗ್ಯುಮೆಂಟ್, ನಂತರ ಜಜ್ಮೆಂಟ್. ಎಂಟೈರ್ ಪ್ರೋಸೆಸ್ ಆಲ್ಮೋಸ್ಟ್ ಒಂದು.
ಈಗ ಅವ್ರು ಬೇಡ ಬೇಡ ಅಂದ್ರೆ, ಇಲ್ಲ ನಂಗೆ ಬೇಕು, ಗಂಡ ಬೇಕು ಅಂತ ಈಗ ಉಲ್ಟಾ ಹೊಡೆದ್ರೆ ಒಂದ್ ವೇಳೆ?
ಅವಳು ರಿಪ್ಲೈಲಿ ಏನು ಹೇಳಿ, ನನ್ನ ಗಂಡ ಬೇಕಂತೇಳಿ.
ಅಲ್ಲ, ಒಂದ್ ವೇಳೆ ಮುಂದೆ ಬಂದು ಈಗ
ಅಲ್ಲ, ಅವಳು ಏನು ಹೇಳ್ತಾಳೆ, ನಾನು ಫಸ್ಟ್ ಲೀಗಲ್ ನೋಟಿಸ್ ಮೇಯಲ್ಲಿ ಕಳಿಸಿದೆ. ಆಗ ರಿಪ್ಲೈ ಕೊಡ್ತಾಳೆ ಏನಂತ ಹೇಳಿದರೆ, ನಾನು ಮೆಂಟಲ್ ಸ್ಟೇಟ್ ನಂದು ಸರಿ ಇಲ್ಲ, ನನಗೆ 3 ತಿಂಗಳು ಟೈಮ್ ಕೊಡಿ. ನಾನು ಅವನ ಅಡ್ವೊಕೇಟ್ ಮುಖಾಂತರ, ಮೈಸೂರು ಅಡ್ವೊಕೇಟ್ ಮುಖಾಂತರ ರಿಪ್ಲೈ ಕೊಡ್ತಾರೆ, ನನಗೆ ಮೆಂಟಲ್ ನಂದು ಮೈಂಡ್ ಸರಿ ಇಲ್ಲ, ನನಗೆ ರಿಪ್ಲೈ ಕೊಡೋಕೆ ಆಗಲ್ಲ ಇವಾಗ, ನಂದು ಎಜುಕೇಷನ್ ಗ್ರ್ಯಾಜುಯೇಷನ್ ಆಗ್ತಾ ಇದೆ, 3 ತಿಂಗಳು ಟೈಮ್ ಕೊಡಿ ಅಂತ ಹೇಳ್ತಾಳೆ. ನಾವು ಇಮಿಡಿಯೇಟ್ಲಿ ಡಿವೋರ್ಸ್ಗೆ ಅಪ್ಲೈ ಮಾಡ್ತೀವಿ. ಡಿವೋರ್ಸ್ಗೆ ಅಪ್ಲೈ ಮಾಡುವ 2 ದಿವಸ ಮುಂಚೆ ಇನ್ನೊಂದು ಡೀಟೇಲ್ ನೀವು ಹೇಳಿದ್ರಲ್ಲ ನೋಟಿಸ್ ಬಂದಿದೆ ಅಂತೇಳಿ, ಆ ನೋಟಿಸ್ ಸಿಗುತ್ತೆ. 3 ತಿಂಗಳು ಸರಿ ಇಲ್ಲದವ್ರು ಮೆಂಟಲಲ್ಲಿ 3 ತಿಂಗಳು ಬ್ಯುಸಿ ಇದ್ದವಳು ಹೇಗೆ ವಿದಿನ್ 15-20 ಡೇಸ್ ಒಳಗಡೆ ರಿಪ್ಲೈ ಕೊಟ್ಟು, ರಿಪ್ಲೈಯಲ್ಲಿ ಏನಂತ ಹೇಳಿದ್ರೆ ನನ್ನ ಮೇಲೆ ಓನ್ಲಿ ಎಲಿಗೇಷನ್ ಮಾಡಿದ್ದಾರೆ ಅಷ್ಟೇ, ಬೇರೆ ಏನು ಮಾಡಿಲ್ಲ.
ಅವ್ರ ಮೇಲೆ ಅಲಿಗೇಷನ್ ಇದಕ್ಕೆ ಉತ್ತರ ಆಗಿಲ್ಲ ಅನ್ನುವಂತ ಉತ್ತರ ಕೊಡೋ ಪ್ರಯತ್ನಗಳಾಗಿಲ್ಲ.
ಇಲ್ಲ ಇಲ್ಲ.
ಅಂದ್ರೆ ಇಂಡೈರೆಕ್ಟ್ಲಿ she
accepted what ever ನಾನು ಹೇಳಿದ್ದೇನೆ, ಅಕ್ಸೆಪ್ಟ್ ಮಾಡಿದ್ದಾರೆ. ಆಗಿರುವಾಗ 3 ತಿಂಗಳು ಇದ್ದವಳು ಸಡನ್ಲಿ ಒಂದು 30 20-25 ದಿವಸ ಒಳಗಡೆ ಪುನಃ ರಿಪ್ಲೈ ಕೊಡ್ತಾಳೆ.
ಅಲ್ಲ ಸರ್, ಇದಕ್ಕೆ ಇಲ್ಲ ನನ್ ಗಂಡನೇ ಬೇಕು ಅಂತ ಆದ್ರೆ ಅವರು ನಿಂತ್ರೆ ಏನಾಗುತ್ತೆ ಮುಂದೆ?
ಅಲ್ಲ, ಏನಮ್ಮ ಮ್ಯಾರೇಜ್ ಏನಂತ ಹೇಳಿದ್ರೆ ಇಬ್ಬರ ಹೊಂದಾಣಿಕೆ. ಇವಾಗ ನನಗೆ ಬೇಕು ಬೇಡ ಅಂತ ಹೇಳಿದರೆ ನೀವು ಫೋರ್ಸ್ ಮಾಡೋಳು ಬರ್ತಾಳೆ. ಹೊಂದಾಣಿಕೆ ಇಲ್ಲದಿದ್ರೆ ಏನು family, there is no point in going together.
ಉದಾಹರಣೆ ಸರ್, ಈಗ ನಿಮ್ಗೆ Alimony ಏನಾರ ಅಲ್ಯೂಮಿನಿ, ಪರ್ಮನೆಂಟ್ ಅಲ್ಯೂಮಿನಿ ತಗೊಳ್ಬೇಕು ಅಥವಾ ಏನಾರ ತಗೋಬೇಕು ಅನ್ನುವಂಥದ್ದಾದ್ರೆ ಆ ಟೈಮಲ್ಲಿ ನನಗೆ ಬೇಕು ಅನ್ನುವಂಥ ಬೇಡಿಕೆಯನ್ನಿಟ್ಟು ಅದರಿಂದ ಜೀವನಾಂಶ ಕೇಳುವಂಥದ್ದು ಅಥವಾ ಏನಾದ್ರೂ ಮಾಡೋ ಪ್ರಯತ್ನಗಳಿದೆ.
ಹಾಂ ಹಾಂ ಅದಕ್ಕೋಸ್ಕರ
ಹಂಗಾದ್ರೆ ಏನಾಗುತ್ತೆ ಅನ್ನುವಂಥದ್ದು.
ಅಲ್ಲ, ಅದಕ್ಕೆ ನಾನೇನು ಹೇಳ್ತೀನಿ, ಈ ಫ್ಯಾಮಿಲಿ ನೇಮ್ ಏನಿದೆಯಾ ಅದನ್ನು ಅಡ್ವಾಂಟೇಜ್ ತಗೊಂಡು ಇವರು ಎಕ್ಸ್ಪ್ಲಾಯ್ಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ.
ಈಗ ಅವರು ಬಂದು ನನಗೂ ಬೇಡ ಅಂದ್ರೆ ಲೈಕ್ ಮ್ಯೂಚುವಲ್ ಆದಂಗೆ ಆಗುತ್ತೆ, ಮ್ಯೂಚುವಲ್ ಆದಂಗೆ ಆಗುತ್ತೆ.
ಮ್ಯೂಚುವಲ್ ಆಗುತ್ತೆ. ಏನಂತ ಹೇಳಿದ್ರೆ ಅವ್ರದ್ದು ಕೆಲವು ಇಮೇಲ್ ಇದೆ, ನಿನ್ನನ್ನು ಬಿಡಲ್ಲ ನಾನು, ನಿನಗೆ ಸುಲಭದಲ್ಲಿ ಡಿವೋರ್ಸ್ ಕೊಡೋಕೆ ಬಿಡಲ್ಲ, ನೋಡಿ ನಿನಗೆ ದಾರಿಗೆ ತರ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈ ತರ ಥ್ರೆಟ್ ಮಾಡಿರೋದು ಮೆಸೇಜ್ ಆಗಲಿ, ಫೋನ್ ಆಗಲಿ, ಆ ಥರದ್ದು ಏನಾದ್ರು ಕಾನ್ವರ್ಸೇಷನ್ ಮೆಸೇಜ್?
ಮೆಸೇಜ್ ಇದೆ, ಮೆಸೇಜಸ್ ಇದೆ ನಮ್ಮ ಹತ್ರ, ಮೆಸೇಜಸ್ ಇದೆ, message ಇದೆ.
Sir, she has stated that they are pressuring to divorce. ಅಂದ್ರೆ ಇವರೇ ಡಿವೋರ್ಸ್ ಬಲವಂತವಾಗಿ ಕೊಡ್ಬೇಕು ಅಂತ ಹೇಳ್ತಿದ್ದಾರೆ.
ನಾವು ಪ್ರೆಷರ್ ಮಾಡಿಲ್ಲ.
ಅಲ್ಲ, ಎಲ್ಲ ನಡವಳಿಕೆಗಳು ಕೂಡ ಆಕೆಯ ನೀವು ಡಿವೋರ್ಸ್ ಅಪ್ಲಿಕೇಶನ್ ಮೂವ್ ಮಾಡ್ಲಿಕ್ಕೆ ಒಂದು ಪ್ರೆಷರೈಸ್ ಆಯ್ತು ಅನ್ನುವಂಥದ್ದು.
ಸಿ we are ಇಲ್ಲ, ನಾವೇನು ಪ್ರೆಷರ್ ಮಾಡಿಲ್ಲ. ಅವಳು ನನ್ನನ್ನು ಬಿಟ್ಟು ಹೋಗಿದ್ದಾಳೆ. ಇವಾಗ ನನ್ನ ಮೇಲೆ ಎಲಿಗೇಷನ್ ಮಾಡ್ತಾಳೆ ದಟ್ ನಾನು ಫೋರ್ಸ್ ಮಾಡಿ ಕಳಿಸಿದ್ದೀನಿ ಅಂತೇಳಿ. ಬಟ್ ಏನಂತ ಹೇಳಿದರೆ, ನನಗೆ ಗೊತ್ತಿಲ್ಲದೆ ಎಜುಕೇಷನ್ ಲೋನ್ ತಗೊಂಡು ನಾನು ಇವಾಗ EMI, ಅವಳ ಎಜುಕೇಷನ್ ನಾನು EMI pay ಮಾಡ್ತಾ ಇದ್ದೀನಿ. ಅವರು ಹಾರ್ವರ್ಡ್ ಯೂನಿವರ್ಸಿಟಿಯಲ್ಲಿ ಮಾಸ್ಟರ್ಸ್ ಮಾಡ್ತಾ ಇದ್ದಾರೆ.
ಇಷ್ಟು ಹಣ ಬೇಕು ಅಂತ ಏನೋ ಡಿಮ್ಯಾಂಡ್ ಮಾಡಿದ್ದಾರೆ?
ಹಣ ಬೇಕಂತೇಳಿ ಏನು ಡಿಮಾಂಡ್ ಮಾಡಿಲ್ಲ, but end of the day demand is money ಅಷ್ಟೇ.
ಇಲ್ಲಿವರೆಗೆ ತೆಗೆದುಕೊಂಡು ಹೋಗಿರೋ 4-4.5 ಕೋಟಿಗೆ ಅದನ್ನ ರಿಇಂಬರ್ಸ್ ಮಾಡುವಂಥದ್ದು?
ಅದು ಪಾರ್ಟ್ನರ್ಶಿಪ್ ಫರ್ಮ್, ಅದರಲ್ಲಿ ನಾವು ಸಪ್ರೇಟ್ ಲೀಗಲ್ ಪ್ರೊಸೀಡಿಂಗ್ಸ್ ಇನಿಷಿಯೇಟ್ ಮಾಡ್ತಾ ಇದ್ದೀವಿ. ಒಂದು ಸೂಟ್ ಆಲ್ರೆಡಿ ಫೈಲ್ ಮಾಡಿದ್ದೀವಿ. ಒಂದು 7 ಲಕ್ಷ ಇಲ್ಲಿಗಲ್ಲೇ ಟ್ರಾನ್ಸ್ಫರ್ ಆಗಿತ್ತು. ಆ್ಯಂಡ್ ಏನೇನೋ ಮನಿ ಇವಾಗ ಹೋಗಿದೆಯಾ ಫರ್ಮಿಂದ, ಅದಕ್ಕೆ ಫರ್ಮ್ ನಾವು ಆ್ಯಕ್ಷನ್ ತಗೊಳ್ತಾ ಇದ್ದೀವಿ.
ಲೀಗಲ್ ಪ್ರೋಸೆಸ್ ಎಷ್ಟು, ಇನ್ನೂ ಎಷ್ಟು ದಿನ ಅದು ನಡೀಬೋದು?
ಇದು ಒಂದು 2 ವರ್ಷ ನಡೀಬೋದು. ಕಂಟೆಸ್ಟ್ ಆದರೆ 2-2.5 ವರ್ಷ ನಡೀಬೋದು, ಹೇಳಲಿಕ್ಕಾಗಲ್ಲ.
ಅವ್ರ ರಿಪ್ಲೈ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿದೆ.
ಡಿಪೆಂಡಿಂಗ್ ಆಗುತ್ತೆ how the case proceeds, sittings ಅದೆಲ್ಲ ಡಿಪೆಂಡ್ಸ್ ಆನ್ the proceedings. ಬೇರೆ ಏನು ಡೌಟ್ ಇದೆಯಾ?
ಸರ್, ಇದೀಗ ಕ್ರೌರ್ಯ ಅಂತ ಮೆನ್ಷನ್ ಆಗಿದೆಯಲ್ಲ, ಈ ಕ್ರೌರ್ಯ ಅಂತ ಬಂದಾಗ ಬೇಗ ಡಿವೋರ್ಸ್ ಸಿಗುತ್ತಾ ಹೇಗೆ ಅಂತ ಹೇಳಿ.
ಅಲ್ಲ,
ಅದು ಇರ್ಬೋದಲ್ಲ, ಬೇಗ ಸಿಗ್ಲಿ ಅನ್ನೋ ಒಂದು ಉದ್ದೇಶದಿಂದ ಈ ತರ.
ಇಲ್ಲ, ಸಿ, ಅಂಡರ್ ಸೆಕ್ಷನ್ ಇದು ಏನು, cruelty is a ground for divorce. ಅದು ಬೇಗ ಸಿಗುತ್ತೆ, ಲೇಟ್ ಆಗುತ್ತೆ ಏನಿಲ್ಲ, ಆ ಥರ ಏನಿಲ್ಲ.
ಏನು ಅಲಿಗೇಷನ್ ಮಾಡ್ತೀರಿ, ಏನಾದ್ರೂ ಒಂದು ಸರ್ಟನ್ ಪ್ರೂಫ್ ಕೋರ್ಟಿಗೆ ಕೊಡ್ಬೇಕಾಗುತ್ತೆ.
ಆ ಪ್ರೂಫ್ ಇದೆ, ನಮ್ಮ ಹತ್ರ ಪ್ರೂಫ್ ಇದೆ, ನಮ್ಮ ಹತ್ರ ಇಮೇಲ್ಸ್ ಇದೆ, ಇಮೇಲ್ ಕಮ್ಯುನಿಕೇಷನ್ಸ್ ಇದೆ, ಏನೇನು ಅವಳು ಮಾಡಿದ್ರು, ಹೇಗೆ ಹೇಗೆ ಹಣ ಸೈಫನ್ ಆಗಿದೆ ಅಂತೇಳಿ. ಮತ್ತು ಮದುವೆ ಆಗುವ ಮುಂಚೆ ಅವಳ ಫ್ರೆಂಡ್, ಓನ್ ಫ್ರೆಂಡ್ ಅವಳಿಗೆ ಇನ್ಸಿಸ್ಟ್ ಮಾಡೋದು, ನೀನು ಯಾಕೆ ಪಾಪ ಹುಡುಗನ ಲೈಫ್ ಹಾಳು ಮಾಡ್ತೀಯಾ ಅಂಥೇಳಿ ಅವಳಿಗೆ ಇನ್ಸಿಸ್ಟ್ ಮಾಡಿ ಅವಳಿಗೆ ಮೆಸೇಜ್ ಕಳ್ದಲ್ಲ, ಓನ್ ಫ್ರೆಂಡ್ ಅವಳು. ಅವಳು ಆ ಮೆಸೇಜ್ ನಮ್ಮ ಕ್ಲೈಂಟಿಗೆ ಕಳಿಸಿ, ಯುವರಾಜ್ ಕಳಿಸ್ತಾರೆ, ಗುರುರಾಜ್ಗೆ. ಆ ಮೆಸೇಜ್ ಕೂಡ ನಮ್ಮ ಹತ್ರ ಇದೆ. ಪಾಪ ಚಿಕ್ಕ ಅವನ ಲೈಫ್, ಆ ಹುಡುಗಂದು ಲೈಫ್ ಹಾಳು ಮಾಡಬೇಡ, ನೀನು ಏನು ಮಾಡ್ತಾ ಇದೀಯಾ, ನೀನು ಯಾಕೆ ಈ ಥರ ಮಾಡ್ತಾ ಇದೀಯ ಅಂತೇಳಿ she advises her own friend, ಯಾರು? ಶ್ರೀದೇವಿ ಫ್ರೆಂಡ್.
ಸರಿ.
ಆಯ್ತು, yeah, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.